ಹಾಯ್, ಹಲೋ, ನಮಸ್ತೆ, welcome back to my YouTube channel. ನಾನ್ ನಿಮ್ಮ ನಂದಿನಿ. ಇವತ್ತು ನಮ್ಮ ಸ್ಯಾಂಡಲ್ವುಡ್ ಇಡೀ ಪ್ರಪಂಚನೇ ತಿರುಗಿ ನೋಡೋ ಹಾಗೆ ಸಿನಿಮಾಗಳನ್ನ ಮಾಡ್ತಿದೆ. ಆದ್ರೆ ನಮ್ಮ ಚಿತ್ರರಂಗ ತಲೆ ಎತ್ತಿ ನಿಂತಿರೋದ್ರ ಹಿಂದೆ ಸಾವಿರಾರು ಶ್ರಮ ವಹಿಸಿರೋ ವ್ಯಕ್ತಿಗಳಿದ್ದಾರೆ. ನಮ್ಮ ಚಂದನವನಕ್ಕೆ ತಮ್ಮನ್ನೇ ಅರ್ಪಿಸಿ ದುಡಿದು ಅಡಿಪಾಯ ಹಾಕಿರೋ ದಿಗ್ಗಜರ ಬಗ್ಗೆ ತಿಳ್ಕೊಳ್ಳೇಬೇಕು ನಾವು. ನಾವ್ ಯಾವಾಗ್ಲೂ ಸಿನಿಮಾ ಅಂದಿದ ತಕ್ಷಣ ಹೀರೋ, ಹೀರೋಯಿನ್, ವಿಲನ್ ಇದಿಷ್ಟು ಮಾತ್ರ ನೋಡ್ತೀವಿ. ಆದ್ರೆ ಇದರ ಹಿಂದೆ ಹಗಲು ರಾತ್ರಿ ಶ್ರಮಿಸಿರೋ ಅದ್ಭುತ ವ್ಯಕ್ತಿಗಳಿದ್ದಾರೆ. ಹಾಗೆ ಸಿನಿಮಾ ರಂಗದಲ್ಲೇ ಬೆಳೆದವರು ಇದ್ದಾರೆ, ಮೆರೆದವರು ಇದ್ದಾರೆ, ಅಳಿದವರು ಇದ್ದಾರೆ. ಅಲ್ಲಿ ಆಕಸ್ಮಿಕವಾಗಿ ಚಿತ್ರರಂಗಕ್ಕೆ ಬಂದು ಸ್ಟಾರ್ ನಟ ನಟಿಯರಾಗಿರೋರ ಕಥೆ ಇದೆ. ಸಿನಿಮಾ ಮಾಡ್ಬೇಕು ಅಂತ ಬಂದು ಎಲ್ಲವನ್ನ ಕಳ್ಕೊಂಡಿರೋರ ಕಥೆ ಇದೆ. ಆ ಕಾಲಕ್ಕೆ ನೂರು ದಿನಗಳನ್ನ ಪೂರ್ತಿ ಮಾಡಿ ಮೈಲುಗಲ್ಲನ್ನ ಸಾಧಿಸಿರೋ ನಿದರ್ಶನಗಳಿವೆ. ಈ ಕಾಲದ ಸಿನಿಮಾಗಳು ಅವತ್ತು ಮಹಾನ್ ವ್ಯಕ್ತಿಗಳು ಹಾಕಿರೋ ಗಟ್ಟಿ ಬುನಾದಿ ಮೇಲೆ ರಾರಾಜಿಸ್ತಿವೆ. ಆದ್ರೆ ನಿಜವಾದ ಸಿನಿಮಾ ಪ್ರೇಮಿಗಳಾಗಿರೋರು, ಅಭಿಮಾನಿಗಳಾಗಿರೋರು ನಮ್ಮ ಚಿತ್ರರಂಗ ಹೇಗಿತ್ತು, ಎಷ್ಟೆಲ್ಲ ಕಟ್ಟುಪಾಡುಗಳನ್ನ ಎದುರಿಸಿದೆ, ಇದರ ಹಿಂದೆ ಯಾರ್ಯಾರೆಲ್ಲ ಇದ್ದಾರೆ ಅಂತ ತಿಳ್ಕೊಳ್ಳೇಬೇಕು. ಇತಿಹಾಸ ಗೊತ್ತಿರೋರಿಗೆ ಮಾತ್ರ ಇತಿಹಾಸ ಸೃಷ್ಟಿಸೋಕೆ ಸಾಧ್ಯ. ಯಾಕಂದ್ರೆ ನಮ್ಮ ಚಿತ್ರರಂಗದ ಇತಿಹಾಸ ಕೇಳಿದ್ರೆ ಹೆಮ್ಮೆ ಪಡೋ ಹಾಗೆ ಆಗತ್ತೆ. ಇನ್ನೂ ಕ್ಲಿಯರ್ ಆಗಿ ಒಂದಷ್ಟು ವಿಷಯ ಹೇಳ್ತೀನಿ, ಯಾಕೆ ನಮ್ಮ ಚಂದನವನದ ಇತಿಹಾಸ ತಿಳ್ಕೋಬೇಕು ಅಂತ. ಇಲ್ಲಿ ಒಂದು ಸಿನಿಮಾ ನಿರ್ಮಾಣಕ್ಕಾಗಿ ನೂರಾರು ಕನಸುಗಳು ಒಟ್ಟುಗೂಡಿ ಕೆಲಸ ಮಾಡಿರುವಂತಹ ಉದಾಹರಣೆಗಳಿವೆ. ಸಾವಿರಾರು ಕನಸು ಹೊತ್ತು ಬಂದ ಅನೇಕರ ದುರಂತ ಕಥೆಗಳಿವೆ. ಸಿನಿಮಾ, ನಾಟಕ, ಕಲೆ ಅಂತ ದುಡಿದು ತಮ್ಮ ಜೀವನ ಸವಸಿರೋ ನಿದರ್ಶನಗಳಿವೆ. ನೀವೆಲ್ಲಾದ್ರೂ ಒಂದು ಸಿನಿಮಾ ನೋಡಿ ಹುಚ್ಚನಾಗಿರುವಂತಹ ವಿಚಾರ ಕೇಳಿದಿರಾ? ಕನ್ನಡ ಸಿನಿಮಾಗಳನ್ನ ಕೊಂಡ್ಕೊಳ್ಳೋಕೆ ಹಿಂದೆ ಮುಂದೆ ನೋಡ್ತಿದ್ದ ಡಿಸ್ಟ್ರಿಬ್ಯೂಟರ್ಸ್ ಗಳು ಒಂದು ಆಡಿಯೋ ರೆಕಾರ್ಡಿಂಗ್ ಗೆ ಮದ್ರಾಸ್, ಮುಂಬೈಗೆ ಹೋಗಿ ಕಾಡಿ ಬೇಡಿ ಅವರನ್ನ ರಿಕ್ವೆಸ್ಟ್ ಮಾಡ್ಕೊಂಡು ಕಾಲ್ ಹಿಡಿದು ವೇಟ್ ಮಾಡಿ ರೆಕಾರ್ಡಿಂಗ್ ತಗೊಂಡಿದ್ದು ಇದೆ. ಶೂಟಿಂಗ್ ಮಾಡೋಕೆ ಒಂದು ಸ್ಟುಡಿಯೋ ಇರ್ಲಿಲ್ಲ. ಅಂತಹ ಪರಿಸ್ಥಿತಿನ ಎದುರಿಸಿ ಇಲ್ಲೇ ನಮ್ಮ ಕಲಾವಿದರಿಗೋಸ್ಕರ ಸ್ಟುಡಿಯೋ ನಿರ್ಮಿಸಿರೋ ಮಹಾತ್ಮರಿದ್ದಾರೆ. ಎಲ್ಲೂ ನಡೆದಿರೋ ಅಂತಹ ಇನ್ನೊಂದು ವಿಷಯ ಅಂದ್ರೆ ನಮ್ಮ ಕನ್ನಡ ಸಿನಿಮಾಗಳಿಗೆ ನಮ್ಮ ಕರ್ನಾಟಕ ಸರ್ಕಾರ ಕೊಟ್ಟ ಪ್ರೋತ್ಸಾಹದ ಬಗ್ಗೆ ಗೊತ್ತಾ ನಿಮ್ಗೆ? ಕರ್ನಾಟಕದಲ್ಲಿ ಬಂದು ಕನ್ನಡ ಸಿನಿಮಾಗಳನ್ನ ನಿರ್ಮಿಸೋರಿಗೆ ಆ ಕಾಲಕ್ಕೆ ಸಬ್ಸಿಡಿಯನ್ನ ಕೊಡ್ತಿದ್ದಂತಹ ಏಕೈಕ ಸರ್ಕಾರ ಅದುವೇ ನಮ್ಮ ಹೆಮ್ಮೆಯ ಕರ್ನಾಟಕ ಸರ್ಕಾರ. ಒಬ್ಬ ನಟನ ಸಿನಿಮಾವನ್ನ ನೋಡೋದಕ್ಕೆ ಒಬ್ಬ ಹುಡುಗ ಮೈಲಿಗಳ ದೂರ ಕಾಡು ದಾರಿಯಲ್ಲಿ ನಡೆದು ಬರ್ತಿದ್ದಂತಹ ಉದಾಹರಣೆ ಒಂದ್ ಕಡೆ ಆದ್ರೆ, ಇನ್ನೊಂದ್ ಕಡೆ ಇನ್ನೊಬ್ಬ ನಟನ ಸಿನಿಮಾ ನೋಡೋಕೆ ಅಭಿಮಾನಿಗಳು ತಲೆ ಬೋಳಿಸ್ಕೊಂಡು ಬಂದು ಸಿನಿಮಾ ನೋಡಿದ್ದಾರೆ. ಯಾಕೆ ಗೊತ್ತಾ ನಿಮ್ಗೆ?
ಏನಾಗ್ತಿದೆ ಅಂತ ಗೊತ್ತಿಲ್ಲ. We have no idea.
ಇನ್ನು ಈಗ ತುಂಬಾನೇ ಚರ್ಚೆ ಆಗ್ತಿರುವಂತಹ ವಿಚಾರ ಅಂದ್ರೆ ಡಬ್ಬಿಂಗ್ ಬೇಕಾ ಅಥವಾ ಬೇಡ ಅಂತ. ಆದ್ರೆ ಅದೇನೇ ಇದ್ರೂ ಇಡೀ ಪ್ರಪಂಚವೇ ಡಬ್ಬಿಂಗ್ ಅನ್ನೋ ಕಾನ್ಸೆಪ್ಟ್ ಇಂದ ಎಲ್ಲಾ ಭಾಷೆಯ ಸಿನಿಮಾಗಳನ್ನ ನೋಡ್ತಿದೀವಿ. ವಾವ್, ಡಬ್ಬಿಂಗ್ ಅನ್ನೋ ಕಾನ್ಸೆಪ್ಟ್ ಸೂಪರ್ ಅಲ್ವಾ? ಯೋಚನೆ ಮಾಡಿದೀರಾ ಯಾರಪ್ಪ ಮಹಾನ್ ಭಾವ ಡಬ್ಬಿಂಗ್ ಕಾನ್ಸೆಪ್ಟ್ ನ ತಂದಿದ್ದು ಅಂತ ನಿಮ್ಗೆ ಯಾವತ್ತಾದ್ರೂ ಅನ್ಸಿದ್ಯಾ?
ನಿನ್ಗೆ ಯಾಕೆ ಆಮೇಲೆ?
ಯಾವ ಇವು ಇವೆಲ್ಲ? It is not makes no sense.
ನಮ್ಮ ಕನ್ನಡ ಚಿತ್ರರಂಗಕ್ಕೆ ಸಲ್ಬೇಕು. ಯಾಕಂದ್ರೆ ಇಡೀ ಪ್ರಪಂಚಕ್ಕೆ ಡಬ್ಬಿಂಗ್ ಅನ್ನೋ ಒಂದು ವಿಚಾರವನ್ನ ಪರಿಚಯಿಸಿದ್ದೇ ನಮ್ಮ ಚಂದನವನ ಅಂತ ಹೇಳೋದಕ್ ನನ್ಗಂತೂ ತುಂಬಾನೇ ಹೆಮ್ಮೆ ಅನ್ಸುತ್ತೆ. ಇದಿಷ್ಟೇ ಅಲ್ಲ, ಹೇಳ್ತಾ ಹೋದ್ರೆ ಇಂಥವೇ ಸಾಕಷ್ಟು ವಿಷಯ ಸಿಗುತ್ತೆ ಹೇಳೋಕೆ. ಈ ಎಲ್ಲಾ ವಿಷಯಗಳನ್ನ ತಿಳ್ಕೋಬೇಕು ಅಂದ್ರೆ ಈಗಲೇ URBAN KANNADA YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಷ್ಟೆಲ್ಲದರ ಬಗ್ಗೆ ಆಲ್ರೆಡಿ ವಿಡಿಯೋ ಇದೆ, ಹಾಗೆ ನಮ್ಮ ಚಿತ್ರರಂಗದ ಬಗ್ಗೆ ತಿಳ್ಕೊಳ್ಳಿ. ಜೊತೆಗೆ ಇನ್ನೂ ತುಂಬಾ ಇಂಟ್ರೆಸ್ಟಿಂಗ್ ವಿಷಯಗಳ ಕುರಿತು ವಿಡಿಯೋಸ್ ಬರ್ತಿರುತ್ತೆ, ನೋಡಿ, ಹಾಗೆ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Until then stay tuned, signing off. ನಾನ್ ನಿಮ್ಮ ನಂದಿನಿ.